ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.
ನಿಲ್ಲಬೇಕು, ನಿಲ್ಲಬೇಕು, ಕಾರ್ಖಾನೆ ನಿಲ್ಲಬೇಕು, ನಿಲ್ಲಬೇಕು.
ಕಾರ್ಖಾನೆಗೆ ನೀರು ನಿಲ್ಲಿಸಲೇಬೇಕು.
ನಿಲ್ಲಬೇಕು, ನಿಲ್ಲಬೇಕು.
ಕಾರ್ಖಾನೆಗೆ ನೀರು
ರದ್ದು ಮಾಡಲೇಬೇಕು, ರದ್ದು ಮಾಡಲೇಬೇಕು.
ಮಾಡಲೇಬೇಕು, ರದ್ದು ಮಾಡಲೇಬೇಕು.
ನಿಲ್ಲಬೇಕು, ನಿಲ್ಲಬೇಕು.
ಕಾರ್ಖಾನೆಗೆ ನೀರು ನಿಲ್ಲಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನೀರಾವರಿ ಇಲಾಖೆಗೆ, ನೀರಾವರಿ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಿಗಳಿಗೆ
ಸಸ್ಪೆಂಡ್ ಮಾಡಲೇಬೇಕು, ಮಾಡಲೇಬೇಕು.
ಕಾರ್ಖಾನೆಗೆ ನೀರು ಕೊಟ್ಟಂತ ಅಧಿಕಾರಿಗಳಿಗೆ
ಸಸ್ಪೆಂಡ್ ಮಾಡಲೇಬೇಕು, ಮಾಡಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿಗಾನೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ,
ಎಲ್ಲಿಗಾನೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ.
ನೀರಾವರಿ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಕಾನೂನಂತೆ ಕಾನೂನು,
ಅವರ ಅಪ್ಪಂದಂತೆ ಕಾನೂನು,
ಕಾನೂನಂತೆ ಕಾನೂನು,
ಅವರ ಅಪ್ಪಂದಂತೆ ಕಾನೂನು,
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಅವರ ಅಪ್ಪಂದಂತೆ ಸರ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಕೂಡಲೇ ಅಧಿಕಾರಿಗಳ ಸಸ್ಪೆಂಡ್ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು,
ಕೂಡಲೇ ಅಧಿಕಾರಿಗಳ ಸಸ್ಪೆಂಡ್ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಕಾರ್ಖಾನೆಗೆ ನೀರು ಕೊಟ್ಟಂತ ಅಧಿಕಾರಿಗಳಿಗೆ, ಕಾರ್ಖಾನೆಗೆ ನೀರು ಕೊಟ್ಟಂತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ. ನ್ಯಾಯ ಬೇಕು. ಹೋಗಂತ ಪೈಪ್ಲೈನ್ ಮೂಲಕ ನೀರು ದಿನನಿತ್ಯ ಪೈಪ್ಲೈನ್ ಮೂಲಕ ಫ್ಯಾಕ್ಟ್ರಿಗೆ ನೀರು ತಲುಪ್ತಾ ಇದಾವ. ಇದಕ್ಕೆ ಕಡಿವಾಣ ಹಾಕೋರು ಯಾರೂ ಇಲ್ಲ. ಬಹುಶಃ ಇಲ್ಲಿ ಶಾಸಕರಿಗೂ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ ನನಗಂತೂ. ಆಮೇಲೆ ಮಾನ್ಯ ಸಚಿವರಾದಂಥ ಶಿವರಾಜ್ ತಂಗಡಗಿರಿಗೂ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ. ಗೊತ್ತೈತೆ ಅಂತ ಹೇಳೋದು ತಪ್ಪು. ಬಟ್ ಅವ್ರಿಗೆ ಗೊತ್ತೈತೋ ಇಲ್ಲೋ, ಆದರೂ ಅವ್ರವರೆಗೂ ನಾನು ಮುಟ್ಸೋಂಥ ಪ್ರಯತ್ನ ಮಾಡ್ತೀನಿ, ಅವರಿಗೆ ತಿಳಿಸ್ತೀನಿ. ಈ ರೀತಿ ಫ್ಯಾಕ್ಟ್ರಿಗಳಿಗೆ ನೀರು ಕೊಡ್ತಾಯಿದ್ರೆ ಡ್ಯಾಮ್ನಿಂದ ಅಂತ. ಮೊನ್ನೆ ಒಂದು I C S C ಮೀಟಿಂಗಲ್ಲಿ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರು ಹೇಳಿದ್ರು, ಯಾರಾದರೂ ಏನಾದರೂ ನಕರೆ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊತೀನಂತ. ದಯವಿಟ್ಟು ಕ್ರಮ ತಗೊಳ್ರಿ. ನಕರೆ ಮಾಡ್ತಿರೋದು ನಿಮ್ಮ ಅಧಿಕಾರಿಗಳು.
ರೈತರು ಬಂದು ನೀರು ಕೇಳಿದರೆ ಡ್ಯಾಮಲ್ಲಿ ನೀರಿಲ್ಲ ಅಂತ ಹೇಳ್ತಾರೆ, ಅಲ್ಲಿ ಬೆಳೆಗಳು ಒಣಗ್ತಾ ಇದ್ದಾವೆ. ಆ ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದ್ದು ನಿಮ್ಮ ಕರ್ತವ್ಯ ಮಾನ್ಯ ಸಚಿವರೇ ಸುರೇಶ್ ತಂಗಡಿಗೆ ಅವರೇ. ಆಮೇಲೆ ದಿನನಿತ್ಯ ಆರು ಮೋಟ್ರ್ ಇಲ್ಲಿ ಇರೋದು, ಆರು ಮೋಟ್ರ್ಲಿಂದ ನೀರು ಹೋಗ್ತಾ ಇದಾವೆ. ಫ್ಯಾಕ್ಟ್ರಿಗಳಿಗೆ ಕೊಡೋಕೆ ನೀರಿದ್ದಾವೆ, ರೈತರುಗಳಿಗೆ ಕೊಡೋಕೆ ನೀರಿದ್ದಂಗಿಲ್ಲ ನಿಮ್ಮ ಒಂದು ಡ್ಯಾಮಲ್ಲಿ. ಇದರಲ್ಲಿ ಭಾಗಿಯಾಗಿರೋಂಥ ಅಧಿಕಾರಿಗಳನ್ನು ನೀವು ಅಮಾನತು ಮಾಡೋವರಿಗೆ ನಾವಂತೂ ಬಿಡಲ್ಲ. ಸುಮಾರು ಶುಕ್ರವಾರ ಶುಕ್ರವಾರ ನಾನು ಧರಣಿ ಕೂಡ್ತೀನಿ, ಇಲ್ಲೇ ಬಂದು ಧರಣಿ ಕೂಡ್ತೀನಿ. ಎಲ್ಲ ಸಂಘಟನೆ ರೈತ ಸಂಘಟನೆಯವ್ರನ್ನ ಕರೆಸ್ಕೊಂಡು ಇಲ್ಲೇ ಧರಣಿ ಕೂಡ್ತೀನಿ. ಒಂದು ವೇಳೆ ಏನೋ ಶುಕ್ರವಾರದ ಒಳಗಡೆ ನೀವೇನಾದರೂ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲಿಲ್ಲ ಅಂದರೆ ಹೋರಾಟ ಮಾಡೋದಂತೂ ಸತತ ಸಿದ್ಧ. ಕೊಪ್ಪಳ ಮತ್ತು ವಿಜಯನಗರ ಬಂದ್ ಮಾಡೋಂತೂ ಸತತ ಸಿದ್ಧವಾಗಿ ಹೇಳ್ತಾ ಇದ್ದೀನಿ. ತಂಗಡಿಗೆ ಅವರೇ, ಶಿವರಾಜ್ ತಂಗಡಿಗೆ ಅವರೇ, ಆಮೇಲೆ ರಾಘವೇಂದ್ರ ಸಾಹೇಬ್ರೆ, ಆಮೇಲೆ ಎಚ್ ಆರ್ ಗವಿಯಪ್ಪ ದಣಿಯರೇ, ನಿಮಗೂ ಈ ವಿಷಯ ಗೊತ್ತಿಲ್ಲ. ಈ ರೀತಿ ನೀರು ಆ ಮೋಟ್ರ್ ಮೂಲಕ, ಆ ಪೈಪ್ ಮೂಲಕ ಫ್ಯಾಕ್ಟ್ರಿಗಳಿಗೆ ನೀರು ತಲುಪ್ತಾ ಇದಾವಂತ. ದಣಿ, ದಯವಿಟ್ಟು ದಣಿ ಗವಿಯಪ್ಪ ದಣಿಯರೇ, ಇದನ್ನು ನೀವು ಕಡಿವಾಣ ಹಾಕಬೇಕು. ಹಾಕಿದ್ರಿಂದ ರೈತರಿಗೆ ಒಳ್ಳೇದಾಗುತ್ತೆ. ಆ ರೈತರು ನಿಮಗೆ ಹಾರೈಸ್ತಾರೆ. ಈಗ ಸುಮಾರು ಬೆಳೆಗಳನ್ನು ಒಣಗ್ತಿದ್ದಾವೆ. ಮೊನ್ನೆ ಬಂದು ನಾವು ಒಂದು ಸ್ವಲ್ಪ ನೀರು ಬಿಡ್ರಿ ಅಂತ ಹೇಳಿದರೆ ಬಿಡಲಿಲ್ಲ ಅಧಿಕಾರಿಗಳು. ಒಂದು ಎರಡು ದಿವಸ ಬಿಡ್ತೀನಿ, ಮೂರು ದಿವಸ ಬಿಡ್ತೀನಿ ಅಂದರು. ಆದರೆ ಇಲ್ಲಿ ದಿನನಿತ್ಯ ಪೈಪ್ ಮೂಲಕ ಫ್ಯಾಕ್ಟ್ರಿಗಳಿಗೆ ನೀರು ಹೋಗ್ತಾ ಇದ್ದಾವೆ. ಮತ್ತು ಇದಕ್ಕೆ ಯಾರು ಹೊಣೆ? ದಯವಿಟ್ಟು ದಣ್ಯರೇ, ಗವಿಯಪ್ಪ ದಣ್ಯರೇ, ಇದನ್ನು ನೀವು ಕಡಿವಾಣ ಹಾಕಬೇಕು. ನಿಮಗೆ ದಯವಿಟ್ಟು ನಾವು ಕೈ ಮುಗಿದು ಕೇಳ್ತಾ ಇದ್ದೀನಿ, ರೈತರು ಬದುಕಬೇಕು ಏನ್ರಿ. ರೈತರ ಇದ್ರೇ ಈ ಪ್ರಪಂಚ, ಈ ದೇಶ, ಈ ನಾಡು, ಈ ಊರು. ದಯವಿಟ್ಟು ಇಲ್ಲಿಗೆ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇಲ್ಲ, ಬೆಳಗ್ಗೆ ಬಂದೀವಿ ಸರ್. ಎಲ್ಲ ಎಲ್ಲ ಕಡೆ ಪ- ಇದು ಮೋಟ್ರುಗಳು ಇಟ್ಟಿಟ್ಟು ಫ್ಯಾಕ್ಟ್ರಿಗಳೆಲ್ಲ ನೀರು ಬಿಡ್ತಾ ಇದ್ದಾರೆ.
ಮೋಟ್ರುಗಳು ಇಟ್ಟಿದ್ರು,
ಯಾವ ಯಾವ ಫ್ಯಾಕ್ಟ್ರಿ ತಗೊಂತಾ ಇದ್ದಾವೆ ಸರ್ ಮೇಡಮ್ ಇಲ್ಲಿ?
ಕಿರ್ಲೋಸ್ಕರ್ ಫ್ಯಾಕ್ಟ್ರಿ,
ಕಿರ್ಲೋಸ್ಕರು, ಕಲ್ಯಾಣಿ, ಹಾಂ, ಆಮೇಲೆ
ಕಲ್ಯಾಣಿ. ಬೆಳಗ್ಗೆ ಬಂದಾಗ ಮೋಟ್ರುಗಳಿಟ್ಟು ಪೈಪ್ ಲೈನಲ್ಲಿ ನೀರು ಬಿಡ್ತಾನೆ ಇದ್ದಾರೆ. ಬೆಳಗ್ಗೆ ಏಳು ಗಂಟೆಗೆ ಬಂದಾಗ ಎಲ್ಲ ಇದಾವೆ.
ಎಲ್ಲ ಮೋಟ್ರ್ ಪೈಪ್ ಲೈನ್ಸ್ ಇದ್ವು.
ಹತ್ತು ಗಂಟೆ ಎಲ್ಲ ಮೋಟ್ರುಗಳು ನೀರು ಬಿಟ್ಟಿದೆ. ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ನಾವು ಹೋಗಿ ಅಧಿಕಾರಿಗಳ ಹತ್ರ ಹೋಗಿ ಮಾತಾಡಿ ಬರೋಷ್ಟಿಗೆ ನಾವೇನಿಲ್ಲ, ನಾವು ಕೋರ್ಟ್ ಆದೇಶ ತಂದೀವಿ, ಅದು ತಂದೀವಿ ಅಂತ ಇದ್ರಾಗ ದೊಡ್ಡ ದೊಡ್ಡ ಎಲ್ಲರೂ ಶಾಮೀಲಾಗಿ, ಆಫೀಸರ್ಗಳೆಲ್ಲ ಶಾಮೀಲಾಗಿ ನೀರು ಬಿಡ್ತಾ ಇದ್ದು ಇವಾಗ ಬರೋಷ್ಟಕ್ಕೆ ತೆಗೆದು ಬಿಟ್ಟಿದ್ದಾರೆ ಸರ್.
ಮೋಟ್ರುಗಳು ತೆಗ್ದಾರ,
ಕೋರ್ಟ್ ಆರ್ಡರ್ ಕಾಪಿ ತೋರ್ಸಂದ್ರೂ ತೋರಿಸ್ತಾ ಇಲ್ಲ, ಇಲ್ಲಿ ತೋರಿಸ್ತಾ ಇಲ್ಲ.
ಕೋರ್ಟ್ ಆರ್ಡರ್ ಕಾಪಿ ಕೂಡ ತೋರಿಸ್ತಾ ಇಲ್ಲ, ತೋರಿಸ್ತಾ ಇಲ್ಲ.
ಇಲ್ಲಿಗೆ ಬರೋ ತಡಿಗೆ ಮೋಟ್ರುಗಳೆಲ್ಲ ತೆಗೆದಿಟ್ಟು ಸೈಡ್ಗಿಟ್ಟು ಏನೇನಿಲ್ಲ ಮೇಲ್ ಮಟ್ಟ ಮಾಡಿದ್ದಾರೆ.
ಏನೇನು ಇಲ್ದಂಗೆ ಮಾಡಿಬಿಟ್ಟಾರ.
ಇಲ್ಲಿ
ಅದಕ್ಕೆ ಈ ರೈತರಿಗೆ ನೀರು ಇಲ್ದಾಗ ಇವತ್ತು ರಾತ್ರಿ ಆಗ್ಲಿ ಇಲ್ಲೇ ಇರ್ತೀವಿ, ನೀರು ಬಿಡೋ ಚಾನ್ಸೇ ಇಲ್ಲ.
ಇಲ್ಲೇ
ಅದೇನ ಆಗ್ತೈತೆ ಆಗ್ಲಿ, ಫ್ಯಾಕ್ಟ್ರಿಗಳು ನೀರು
ಫ್ಯಾಕ್ಟ್ರಿಗಳಿಗೆ ನೀರು ಬಿಡಕ್ಕೆ ಕೊಡ್ತಾರೆ.
ಬಿಡೋದಲ್ಲ.
ಬಿಡಲ್ಲ ನಾವು.
ಅವ್ರ ಅಧಿಕಾರಿಗಳಿಗೆ ಮುಂಜಾನೆಯಿಂದ ಆಫೀಸ್ ಆಫೀಸ್ಗೆ ಹೋಗಿ ಹಲ್ದು ಸಾಕಾಗಿದೆ. ಇವತ್ತು ಇಲ್ಲೇ ಕುಂದಿರ್ತೀವಿ, ಇನ್ನೊಂದು ಅರ್ಧ ತಾಸಲ್ಲಿ ಅವ್ರು ಬರ್ಬೇಕು, ಅವ್ರು ಇಲ್ಲಿ ಬರ್ಲೇಬೇಕು ಅವರು.
ಇದು ಎಲ್ಲಿ ಹೋಗ್ತೈತೆ ಆಗ್ಲಿ. ಅವ್ರ ಫ್ಯಾಕ್ಟ್ರಿ ಅವರು ಎಲ್ಲರಿಗೂ ರೈತರಿಗೆ ಏನ್ ಅಧಿಕಾರ ಐತ್ರಿ ಬಿಡಾಕ ಇವ್ರಿಗೆ?
ಆರ್ಡರ್ ಕಾಪಿ ತಂದಿದಾರ ಅಂತ ಅಂದ್ರಲ್ಲ, ಮತ್ತೆ ತೋರ್ಸ್ಬೇಕಲ್ವಾ?
ಅಧಿಕಾರ ಏನೈತೆ ಅಂತ ಹೇಳಿ ಬಿಡ್ತಾರ. ರೈತರಿಗೆ ನೀರಿಲ್ಲ ಅಂದ್ರೆ ಇವ್ರು ಕೊಡೋಕೆ ಉದ್ದೇಶ ಏನು ಇವ್ರದ್ದು? ಶಾಮೀಲ್ ಆಗ್ಯಾರ ಎಲ್ಲಾರು, ಶಾಮೀಲ್ ಆಗಿದ್ದಕ್ಕೆ ಬಿಡ್ತಾ ಇರೋದು.
ಇದನ್ನ ನಿಮ್ಮ ಕೂಗು ವಿಧಾನಸೌಧವರಿಗೆ ಕೇಳಿಸ್ಬೇಕಾ ಅಥವಾ ಇಲ್ಲೇ ಇದನ್ನ ಮಾಡ್ತೀರಾ?
ವಿಧಾನಸೌಧವರೆಗೂ ಹೋಗ್ಬೇಕು, ನಮ್ ಕೂಗು ನಮ್ ಕೇಳಿಸ್ಬೇಕಲ್ಲಿ ಕೇಳ್ಬೇಕಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ.
ಯಾರು ಶಿವರಾಜ್ ತಂಗಡಗಿ ಸಾಹೇಬ್ರಿಗೆ?
ಶಿವರಾಜ್ ತಂಗಡಗಿ ಮುಖ್ಯಮಂತ್ರಿ ಸಾರ್ಗಳಿಗೆ ಎಲ್ಲ ತಿಳಿಬೇಕಂತೇಳಿ ನಮ್ಮ ಮನವಿ. ರೈತರ ಸಲುವಾಗಿ ನಾವು ಒದ್ದಾಡ್ತಾ ಇದೀವಿ.
ಹ್ಞೂ,
ರೈತರಲ್ಲಿಂದ ನಾವು ಇಷ್ಟೆಲ್ಲ ಇದು ಮಾಡ್ತಾ ಇದೀವಿ. ರೈತರು ಇದ್ರಲ್ರಿ ನಮಗೆ ತಿನ್ನೋದು, ರೈತರು ಇಲ್ಲಂದ್ರೆ ಹೆಂಗ? ಫ್ಯಾಕ್ಟ್ರಿನ ಮುಖ್ಯ, ರೈತರು ಮುಖ್ಯನಾ?
ರೈತರ ಮುಖ್ಯ.
ಇವ್ರಿಗೆ ಬಂದು ಅಧಿಕಾರಿಗಳಿಗೆ ಬಂದು ರೈತರಲ್ಲ, ಫ್ಯಾಕ್ಟ್ರಿ ಮುಖ್ಯ ಆಗಿದೆ.
ರೈತರಲಿಂದಲೇ ಇರೋದು. ಹೆಂಗ ಬಿಟ್ರಿ ಇವ್ರು? ರೈತರಿಗೆ ಒಂದು ದಿನ ರೈತರು ಹಿಂಗ್ ಮಾಡಿದ್ರೆ ಸುಮ್ನಿರ್ತಾರೆ ಇವ್ರು ಅಧಿಕಾರಿಗಳು. ಫ್ಯಾಕ್ಟ್ರಿಗಳು ಹಾಕೈತೆ, ರೈತರಿಗೆ ಮಾಡಕ ಬಂದು ಕೇಳ್ಕೊಂಡ್ರೆ ಎರಡು ದಿನ ಮೂರ್ ದಿನ ರಿಕ್ವೆಸ್ಟ್ ಮಾಡ್ಕೋಬೇಕು ಅದನ್ನ.
ಇವರಿಗೆ ಅಂದರೆ
ಫ್ಯಾಕ್ಟ್ರಿಗಳಿಗಾದ್ರೆ ಅಧಿಕಾರಿಗಳಿಗೆ ಒಳಗಿಂದ ಒಳಗ್ ಜಾಸ್ತಿ ಬಿಡ್ತಾರೆ, ತಿಂಗಳಗಟ್ಲೆ ಎರಡು ತಿಂಗಳಗಟ್ಲೆ. ರೈತರಿಗಾದ್ರೆ ಕಂಡೀಷನ್ ಅಂತ ಎರಡು ದಿನ ಮೂರ್ ದಿನ. ತಿನ್ನೋದು ಯಾರ್ದ್ರಿ? ರೈತರದಲ್ಲ ತಿಂತಾ ಇರೋದು, ಬೇರೆ ಯಾರ್ದು ತಿಂತಾ ಇದಾರೆ? ರೈತರೇ ಇಲ್ಲಂದ್ರೆ ನಾವೆಲ್ಲ ಇದೀವಿ,
ಫ್ಯಾಕ್ಟ್ರಿ ಇಲ್ದ್ರೆ ಬದುಕ್ತಾರ, ರೈತರು ಇಲ್ದ್ರೆ ಬದುಕ್ತಾರ?
ಬದುಕಲ್ಲ. ರೈತರು ಇಲ್ಲ ಅಂದ್ರೆ ಬದುಕಲ್ಲ.
ಹಾಗೆ ರೈತರ ಕಡೆಗೆ ಜಾಸ್ತಿ ಗಮನ ಕೊಡಬೇಕು ಸರ್ಕಾರ,
ಹೌದು, ಸರ್ಕಾರ ರೈತರ ಕಡೆ ಗಮನ ಕೊಡಬೇಕು.
ಇಲ್ಲ ಅಂದರೆ ಉಗ್ರ ಹೋರಾಟ.
ಹಾ, ಉಗ್ರ ಹೋರಾಟ. ನಾವ್ ಇಲ್ಲಿ ಬಿಡೋದೆಲ್ಲ, ರಾತ್ರಿ ಹಗಲು ಇಲ್ಲೇ ಇರ್ತೀವಿ. ಅದು ಎಲ್ಲಿವರೆಗೂ ಮುಖ್ಯಮಂತ್ರಿ ಒಳ ಹೋದ್ರು ಕೂಡ ನಾವ್ ಇಲ್ಲೇ ಇರ್ತೀವಿ. ನಮಗೇನಾರು ಆದ್ರೂ ಕೂಡ ಕಾರಣ ಎಲ್ಲ ಇವ್ರೆ, ಅಧಿಕಾರಿಗಳೇ ಇವ್ರೆ.
ಅಧಿಕಾರಿಗಳೇ ನಮಗೆ ಕಾರಣ.
ನಿಮ್ಗೇನಾದರೂ ಅಪಾಯ, ಜೀವಕ್ಕೆ ಅಪಾಯ ಇದೆ ಇಲ್ಲಿ
ಅಪಾಯ ಆದ್ರೆ ಕಾರಣಗಳು ಇವ್ರೆ.
ಅಧಿಕಾರಿಗಳಿಂದಾನೇ ನಮಗೆ ಜೀವಾಪಾಯ ಇದೆ. ರಾತ್ರಿ ಎಲ್ಲ ಇಲ್ಲೇ ಇರ್ತೀವಿ ಹೆಣ್ಮಕ್ಳು. ನಾಳೆ ನಮ್ಗೆ ಏನೇನ್ ಆಯ್ತಂದ್ರೆ ಅಧಿಕಾರಿಗಳೇ ಅಪಾಯ.
ಇಷ್ಟೊತ್ತಾಯ್ತು ಬಂದು ರೆಸ್ಪಾನ್ಸ್ ಇಲ್ಲ, ಏನ್ ಅನ್ನೋದಿಲ್ಲ, ಬರ್ತಾ ಇಲ್ಲ, ಕೇಳ್ತಾ ಇಲ್ಲ. ಹೆಣ್ಮಕ್ಳು ಹೋರಾಡ್ತಾ ಇದಾರಂದ್ರೆ ಇವತ್ತು ಯಾಕೆ ಹೋರಾಡ್ತಾ ಇದಾರ? ಯಾರನ್ನ ಒಬ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದಾರ? ಹೌದು, ಎದಕ್ ಬಂದಾರ ಏನ್ ಅನ್ನೋದು ಗೊತ್ತಿಲ್ಲ. ಕೋರ್ಟ್ ಆದೇಶ, ಕೋರ್ಟ್ ಆದೇಶ. ಸರಿ, ಆದೇಶ ಇದ್ದವರು ಬೆಳಗ್ಗೆ ಪೈಪ್ ಲೈನ್ ಇದ್ದಿದ್ದು ಇವಾಗ ಯಾಕೆ ತೆಗೆದ್ರಿ ಇವ್ರು? ಸರಿ, ಆದೇಶ ಇದಾನೆ ಅಂತ ಅನ್ಕೊಳೋಣ, ಬೆಳಗ್ಗೆ ಇದ್ದಿದ್ದು ಇವಾಗ ಯಾಕಿಲ್ಲ?
ಅಂದರೆ ಕಳ್ತನ ಮಾಡ್ತಾ ಇದಾರಂತ.
ಕಳ್ತನ ಮಾಡೋದಕ್ಕೆ ಅಲ್ರಿ, ಅದಕ್ಕೆ ಇರೋದಕ್ಕೆಲ್ಲ ತೆಗ್ದಿದ್ದು.
ಕೋರ್ಟ್ ಆದೇಶ ಆಯ್ತಂದ್ರೆ ಮುಂಜಾನೆಯಿಂದ ನಾಲ್ಕು ಆಫೀಸ್ ಅಡ್ಡಾಡಿದೀವಿ. ಒಬ್ಬರನ್ನ ಕೋರ್ಟ್ ಆದೇಶದ ಪ್ರಕಾರ ತೋರಿಸ್ತಾ ಇಲ್ಲ, ಏನು ತೋರಿಸ್ತಾ ಇಲ್ಲ. ಬರೋ ತಡಿಗೆ ಇಲ್ಲಿ ಒಬ್ರು ಅಧಿಕಾರಿ ಒಬ್ರು ಬರ್ತಾ ಇಲ್ಲ.
ಹಾ, ಒಳಗಿಂದ ಒಳಗೆ ಯಾರು ಏನ್ ಮಾಡಿದ್ರು ಕೇಳೋರಿಲ್ಲ, ಹೇಳೋರಿಲ್ಲ, ಯಾರಿಲ್ಲವ ಇವ್ರಿಗೆ.
ಹೆಣ್ಮಕ್ಳು ಅನ್ನೋದೊಂದು ರೆಸ್ಪೆಕ್ಟ್ ಇಲ್ದಾನು ಒಬ್ಬರನ್ನ ಬಂದಿಲ್ಲ. ನಾವೇ ಹಲಿತಾ ಇದೀವಿ ಮುಂಜಾನೆಯಿಂದ. ಮುಂಜಾನೆ ಒಂಬತ್ತು ಗಂಟೆಯಿಂದ ಹಲಿತಾ ಇದೀವಿ, ಒಬ್ರು ಬಂದಿಲ್ಲ ಇಲ್ಲಿ.